ಪೊಲೀಸರು ಬಡ್ಡಿ ದಂಧೆಕೋರರಿಗೆ ಕಡಿವಾಣ ಹಾಕಲಿ, ನಗರದಲ್ಲಿ ಹೋಟೆಲ್ ಉದ್ಯಮಿ ಅಂಬಿಕಾ ಆಗ್ರಹ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರದಲ್ಲಿ ಅಕ್ರಮ ಬಡ್ಡಿ ದಂಧೆಕೋರರ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿದ್ದು, ಪೊಲೀಸರು ಅವರಿಗೆ ಕಡಿವಾಣ ಹಾಕಬೇಕು. ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಸುನೀಲ್ ಶೇಟ್, ಶ್ರೀಮತಿ ಪೂನಂ ಶೇಟ್, ಅಶೋಕ ಬಾಕ್ಲೆ ಸೇರಿದಂತೆ ಹಲವರು ಬಡವರ ರಕ್ತ ಹಿಂಡುತ್ತಿದ್ದು, ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಅನ್ಯಾಯಕ್ಕೆ ಒಳಗಾದ ಹೋಟೆಲ್ ಉದ್ಯಮಿ ಅಂಬಿಕಾ ಕಬಾಡಿ ಆಗ್ರಹಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಇಲ್ಲಿ ಬಂದಿದ್ದೀನಿ. ಗದಗ ಬೆಟಗೇರಿ ನಗರಾಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ನಾವು. ತಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ಕಳೆದ ವಾರ ಯಲ್ಲಪ್ಪ ಮಿಸ್ಕಿನ್ ಅವರ ಮನೆ ಮೇಲೆ ಪೊಲೀಸರು ದಾಳಿ ಮಾಡಿ ಅವ್ರ ಹತ್ರ ರೊಕ್ಕ ಮತ್ತು ಬಂಗಾರ, ನಗ ಮತ್ತು ಚೆಕ್, ಬಾಂಡ್ ಪೇಪರ್ಗಳು ಇವನ್ನೆಲ್ಲ ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂಥ ವಿಶೇಷ. ದುರ್ದೈವ ಏನಪ್ಪಾ ಅಂತ ಹೇಳಿದ್ರೆ, ಏಳು ದಿವಸಕ್ಕೆ ಅವರು ಮತ್ತೆ ಬೈಲ್ ಮೇಲೆ ಹೊರಗೆ ಬಂದರು. ಏಳು ದಿವಸಕ್ಕೆ ಹೊರಗೆ ಬಂದರು. ಅವ್ರ ಮೇಲೆ ನಾನು ಎರಡು ಸಾವಿರದ ಹದಿನಾಲ್ಕರಂದು ತಾರೀಕು ಹದಿಮೂರು ಆರು ಎರಡು ಸಾವಿರ ಹದಿನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೆ. ಅಂದರೆ ನಮ್ಮ ಗದಗ ನಗರದಲ್ಲಿ ಏನೇನೋ ಅವ್ಯವಹಾರಗಳು ಆಗ್ತಾ ಇದೆ, ಇದರ ಬಗ್ಗೆ ಜನರಿಗೆ ಏನೇನು ಅನ್ಯಾಯ ಆಗ್ತಾ ಇದೆ ಸವಿಸ್ತಾರವಾಗಿ ನಾನು ಬರೆದಿದ್ದೆ. ಅದಕ್ಕೆ ನನಗೆ ಹದಿಮೂರು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ಮಾನ್ಯ ಡಿ ವೈ ಎಸ್ ಪಿ ಸಾಹೇಬರು, ಗದಗಿನ ಡಿ ವೈ ಎಸ್ ಪಿ ಸಾಹೇಬರು ನನಗೊಂದು ಇಂಬರ ಹಾಕೊಟ್ಟಿರ್ತಾರೆ. ಏನು ಇಂಬರ ಹಾಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಅದನ್ನು ಸಂಕ್ಷಿಪ್ತವಾಗಿ ತಮ್ಮ ಓದ್ತೀನಿ ನಾನು. ತಮ್ಮ ಅರ್ಜಿಯಲ್ಲಿ ನಮೂದಿಸಿದಂಥ ಅರ್ಜಿಯಲ್ಲಿ ಗದಗ ಜಿಲ್ಲೆಯಲ್ಲಿ ಅನೇಕ ಕೆರೆಗಳು ಇದ್ದು, ಅದರಲ್ಲಿ ಭೀಷ್ಮ ಕೆರೆಯಲ್ಲಿ ಕುಂಚಕುರುವರ ಜನಾಂಗದವರು ಗೃಹವಸತಿಯನ್ನು ಕಲ್ಪಿಸಿ ಹಾಗೂ ಒಂದು ನೂರು ಅಡಿ ಎತ್ತರದ ಬಸವಣ್ಣನ ವಿಗ್ರಹವನ್ನು ಕಟ್ಟಿದ ನೆಪದಲ್ಲಿ ಮತ್ತು ಹಿಂದುಳಿದ ವರ್ಗಗಳ ಮುಸ್ಲಿಮ್ಸ್ ಚಂದಾ ಸಾಬ್.